ಮೂರನೇ ಬಾರಿ ಕೂಡ ವೋಟ್ ಮಾಡದ ರಮ್ಯಾಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಕನ್ನಡಿಗರು. Every vote matters. ಹೌದು, ಪ್ರತಿಯೊಂದು ಮತ ಕೂಡ ಅಮೂಲ್ಯವಾದುದು. ಅದೇ ಕಾರಣಕ್ಕೆ ತಪ್ಪದೆ ಮತದಾನ ಮಾಡಿ ಅಂತ ಪ್ರತಿ ಚುನಾವಣೆಯಲ್ಲೂ ಎಲ್ಲರೂ ಹೇಳೋದು. ತಮ್ಮದೇ ರೀತಿಯಲ್ಲಿ ಮತದಾನದ ಬಗ್ಗೆ ಅರಿವು ಕೂಡ ಮೂಡಿಸ್ತಾರೆ. ಹೀಗಿದ್ರೂ ಕೂಡ ಕೆಲವರು ವೋಟ್ ಮಾಡಲು ಹಿಂದೆ ಮುಂದೆ ನೋಡ್ತಾರೆ. ಸಾಮಾನ್ಯರು ಮಾತ್ರ ಅಲ್ಲ, ಸಮಾಜದಲ್ಲಿ ದೊಡ್ಡ ಹೆಸರು ಮಾಡಿದ ಕೆಲವರು ಕೂಡ ಮತದಾನದ ಬಗ್ಗೆ ನಿರ್ಲಕ್ಷ್ಯ ತೋರ್ತಾರೆ. ಇದರಲ್ಲಿ ನಟಿ ಹಾಗೆ ಕಾಂಗ್ರೆಸ್ ಪಕ್ಷದ ಸೋಷಿಯಲ್ ಮೀಡಿಯಾ ಮುಖ್ಯಸ್ಥೆ ರಮ್ಯಾ ಕೂಡ ಒಬ್ರು. ರಮ್ಯಾ ಅವರು ಪದೇ ಪದೇ ಮತದಾನದಿಂದ ಯಾವಾಗ್ಲೂ ತಪ್ಪಿಸ್ಕೊಳ್ತಿದ್ದಾರೆ. ಒಬ್ಬ ನಟಿಯಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿರುವ ರಮ್ಯಾ ಅವರ ಈ ನಡವಳಿಕೆ ಅನೇಕರ ಅಸಮಾಧಾನಕ್ಕೆ ಕಾರಣವಾಗಿದೆ. ಮಂಡ್ಯ ಲೋಕಸಭಾ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ರಮ್ಯಾ ಹೆಸರಿದೆ. ಆದ್ರೆ ಗುರುವಾರ ನಡೆದ ಮೊದಲ ಹಂತದ ಲೋಕಸಭಾ ಚುನಾವಣೆಯಲ್ಲಿ ರಮ್ಯಾ ಮತದಾನ ಮಾಡೋಕೆ ಬರಲೇ ಇಲ್ಲ. ಅದಕ್ಕೂ ಹಿಂದೆ ಮಂಡ್ಯದಲ್ಲಿ ನಡೆದ ಲೋಕಸಭಾ ಮರುಚುನಾವಣೆ ಹಾಗೆ ವಿಧಾನಸಭೆ ಚುನಾವಣೆಯಲ್ಲೂ ರಮ್ಯಾ ವೋಟ್ ಒತ್ತಿರಲಿಲ್ಲ. ನಟಿ ರಮ್ಯಾ ಟ್ವಿಟರ್ ಅಕೌಂಟ್ ಅನ್ನ ಒಂದ್ಸಾರಿ ತೆಗೆದು ನೋಡಿ. ಲೋಕಸಭಾ ಚುನಾವಣೆಯ ಹಿಂದಿನ ದಿನ ಟ್ವಿಟರ್ನಲ್ಲಿ "Every vote matters" ಅಂತ ಬರ್ಕೊಂಡಿದ್ರು. ತಮ್ಮ ಟ್ವಿಟರ್ ಖಾತೆಯ ಪ್ರೊಫೈಲ್ ಹಾಗೆ ಕವರ್ ಫೋಟೋವನ್ನ ವೋಟ್ ಫಾರ್ ಕಾಂಗ್ರೆಸ್ ಅಂತ ಬದಲಾಯಿಸಿಕೊಂಡಿದ್ರು. ಹೀಗಿರುವಾಗ ತಾವೇ ಮತದಾನ ಮಾಡೋದನ್ನ ಮರೆತು ಬಿಟ್ರೆ ಹೇಗೆ? ಮತದಾನದಿಂದ ಮೂರನೇ ಬಾರಿ ಕೂಡ ಹಿಂದೆ ಸರಿದ ರಮ್ಯಾಗೆ ಟ್ವಿಟರ್ನಲ್ಲಿ ಸಾಕಷ್ಟು ಜನರು ಕ್ಲಾಸ್ ತಗೊಂಡಿದ್ದಾರೆ. "Every vote matters ಅಂತ ಉಪದೇಶ ಮಾಡೋ ನೀವು ಮೊದಲು ಮತದಾನ ಮಾಡಿ ಅಂತ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮೊದಲು ನೀವು ವೋಟ್ ಹಾಕೋದನ್ನ ಕಲೀರಿ, ಆಮೇಲೆ ಬೇರೆಯವ್ರಿಗೆ ಹೇಳಿ ಅಂತ ಇನ್ನೊಬ್ರು ಕೂಡ ರಮ್ಯಾ ಅವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ಚುನಾವಣೆಯಲ್ಲಿ ಮತದಾನ ಮಾಡೋದು ಮಾತ್ರ ಅಲ್ಲ, ಚುನಾವಣಾ ಪ್ರಚಾರದಲ್ಲೂ ರಮ್ಯಾ ಕಾಣಿಸ್ಲಿಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ಮಂಡ್ಯ ಕರ್ನಾಟಕದ ತುಂಬಾ ಬಹಳಷ್ಟು ಸುದ್ದಿ ಮಾಡಿದ್ದ ಕ್ಷೇತ್ರ. ನಟ ದರ್ಶನ್ ಹಾಗೆ ಯಶ್ ನಟಿ ಸುಮಲತಾ ಪರ ಪ್ರಚಾರ ಮಾಡೋಕ್ ಬಂದಿದ್ರು. ಆದ್ರೆ ರಮ್ಯಾ ತಮ್ಮ ಕಾಂಗ್ರೆಸ್ ಹಾಗೆ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ನಿಖಿಲ್ ಪರ ಪ್ರಚಾರ ಕೂಡ ಮಾಡ್ಲಿಲ್ಲ. ರಮ್ಯಾ ಅವರು ಈ ರೀತಿ ಅಜ್ಞಾತವಾಸದಲ್ಲಿರೋದಕ್ಕೆ ಕಾರಣ ಆದ್ರೂ ಏನು ಅನ್ನೋದು ಗೊತ್ತಾಗ್ತಿಲ್ಲ. ಇದಕ್ಕೆ ಅವರೇ ಉತ್ತರ ಕೊಡಬೇಕು.